ಬಹಳ ವಿಶೇಷವಾಗಿರ್ತಕ್ಕಂಥ, ವಿಶೇಷವಾದ ಟೈಟ್ಲ್ ಇರ್ತಕ್ಕಂಥ ಲಾಸ್ಟ್ ಬೆಂಚ್ ಲಕ್ಕಿ ಲವ್ ಸ್ಟೋರಿ ಬಹಳ ವಿಶೇಷವಾದ ಹೆಸರಿಟ್ಟಿದ್ದಾರೆ, ವಿಭಿನ್ನವಾದ ಹೆಸರಿಟ್ಟಿದ್ದಾರೆ. ಈ ಚಿತ್ರದ ನಮ್ಮ ಅನ್ನದಾತರು, ನಾನ್ ನಿರ್ಮಾಪಕರು ಅಂತ ಯಾವತ್ತೂ ಕರೆಯಲ್ಲ, ನಮ್ಮ ಅನ್ನದಾತರು. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಬಳಸ್ತಿದ್ದ ಪದ ಇದು, ಅನ್ನದಾತರು. ನಮ್ಮ ಅನ್ನದಾತರು ಜಗಣ್ಣವರು. ಜಗಣ್ಣವ್ರಿಗೆ ಒಳ್ಳೇದಾಗ್ಲಿ, ಈ ಸಿನಿಮಾ ಯಶಸ್ವಿ ಆಗ್ಲಿ, ಶುಭವಾಗ್ಲಿ ಅಂತ ನಾನು ಕೋರ್ತೇನೆ. ಹಾಗೆ ಈ ಚಿತ್ರದ ನಿರ್ದೇಶಕರು ನಮ್ಮ ಕಾಂತಣ್ಣ. Thank you. ಪುಸ್ತಕ ಕೊಡಿ, ಪುಸ್ತಕ ಕೊಡಿ. ಮಾದಪ್ಪನ್ ಮಾದೇಶ್ವರನ್ ಪುಸ್ತಕ. ಅಣ್ಣ ಇಬ್ರು ಕೈ ಜೋಡಿಸಿ. ಮಾದೇಶ್ವರನ್ ಪುಸ್ತಕ ಇದು. ನಮ್ಮ ಮನೆ ದೇವರು ಮಲೈ ಮಾದೇಶ್ವರ ಮಾದಪ್ಪ. ಮಾದಪ್ಪನ ಪಾದಕ್ಕೊಂದ್ಸಲ ಉಘೇನೆ ಉಘೇ ಮಾದೇಶ್ವರ, ಉಘೇ ಮಾತ್ಮಲ್ಲಯ್ಯ. ಇವತ್ ನೋಡಿ ದೊಡ್ಡ ದೊಡ್ಡವರು ಅಣ್ಣ ಇದಾರೆ, ಲಯಣ್ಣ ಇದ್ದಾರೆ, ನಮ್ಮ ವಿಶೇಷವಾಗಿ ಮೀಸೆ ಅಂಜನಪ್ಪನವ್ರು ಸರ್ ಇದ್ದಾರೆ, ಅಲ್ಲಿ ನಮ್ಮ ಸ್ನೇಹಿತರುಗಳಾಗಿರ್ತಕ್ಕಂಥ ಅರವಿಂದ್ ಇದ್ದಾರೆ, ಗಂಗಾಧರ್ ಇದ್ದಾರೆ, ಈ ಕಡೆ ನಮ್ಮ ತ್ಯಾಗರಾಜು, ಶಿವಕುಮಾರ ಆರಾಧ್ಯಲ್ಲಿ ಈ ಕಡೆ ಬನ್ನಿ ಸರ್,
ಇಲ್ಲ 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 ಇಲ್ಲ. ಸರ್,
ನೀವ್ ಯಾಕೆ ಗುರುಗಳೇ,
ಶಿವಕುಮಾರ ಆರಾಧ್ಯ
ನೀವು ಇದ್ದೀರಾ?
ಅಲ್ಲ ವಯಸ್ಸಾದ್ಮೇಲೆ ಒಂದ್ ಲಕ್ಕಿ ಅಂತ ಇರ್ತದೆ, ಈ ಟೈಮಲ್ಲಿ ಯಾಕೆ ಮಾರ ಐತಿರಿ?
ಗಣೇಶ್ ಇದ್ದಾರೆ, ಆನಂದ್ ಇದ್ದಾರೆ,
ಹೀರೋಯಿನ್ಗಳು ಬರಲ್ವಲ್ಲಪ್ಪ, ಎಲ್ಲ ಹೊರೈತಿರಲ್ಲೇ ನಿಮ್ನೆಲ್ಲ ಹುಡ್ಕೊಂಬರೋಣ ಬಾ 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 ಈ ಕಡೆ ಬಾ,
ಆಮೇಲೆ ಇನ್ಯಾರು ಬನ್ನಿ ವಿಶೇಷವಾಗಿ ಬಾಮ್ಮ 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 ಮುಂದೆ ಬನ್ನಿ.
ಈ ಕಡೆ ಬಾ ಸರ್ ಕಡೆ ಹಿಂದಕ್ಕ ನಮ್ ಗೌಡ್ರ ಪಕ್ಕ ಬಾ, ಇಲ್ಲೇ ಹಂಗೆ ಆರಾಮಾಗಿ ನಿಂತ್ಕ.
ನಮ್ಮ ಹೀರೋ ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ಳಿ, ಹಂಗ್ ನಿಂತ್ಕೊಳ್ಳಿ, ಸೈಡಿ ನಿಂತ್ಕೊಳ್ಳಿ.
ನೀವಿಬ್ರು ಒಂದು ಹಿಂಗ್ ಬಾ, ಸ್ವಲ್ಪ ಮುಂದಕ್ಕೆ ಬಾ, ಕೆಂಪಣ್ಣ ನೀವೆಲ್ಲ ಬನ್ನಿ, ಹಂಗಿರ್ರಿ.
ಹೀರೋ ಲಕ್ಕಿ ಅವ್ರಿಗೆ, ಹೀರೋಯಿನ್ಗೆ, ಇಲ್ಲಿ ಬಂದಿರತಕ್ಕಂತ ಎಲ್ಲ ಕಲಾವಿದರಿಗೆ, ಕಾರ್ಮಿಕರಿಗೆ, ತಂತ್ರಜ್ಞರಿಗೆ, ಅಭಿಮಾನಿಗಳಿಗೆ, ಈ ಚಿತ್ರ ಗೆಲ್ಲಿಸ್ತಕ್ಕಂಥ ನೀವು ಪ್ರೇಕ್ಷಕರಿಗೆ ಎಲ್ಲರಿಗೂ ಕೂಡ ನಮ್ಮ ಚಿತ್ರತಂಡದ ಅನ್ನದಾತರ ಪರವಾಗಿ ಹಾಗೂ ನಿರ್ದೇಶಕರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಶರಣ ಶರಣಾರ್ಥಿ. ಒಳ್ಳೇದಾಗ್ಲಿ. ಜಗಣ್ಣವ್ರ ಬಗ್ಗೆ ಎರಡು ಮಾತು ಹೇಳಲೇಬೇಕು ನಾನು. ಯಾಕೆ ಗೊತ್ತಾ? ಜಗಣ್ಣವರು ನಮ್ಮ ಮಂಡ್ಯದ ಗಂಡವರು, ರೆಬಲ್ ಸ್ಟಾರ್ ಅಂಬರೀಷ್ ಅವ್ರಿಗೆ ಅತ್ಯಂತ ಬಲಗೈ ಬಂಟ್ರಿ ಅವರು. ಅಂಬರೀಷ್ ಅಣ್ಣ ಇವ್ರ ಮೇಲೆ ಬಹಳ ಪ್ರೀತಿ. ಅವ್ರಿಗೆ ಒಂದು ಕಠಿಣವಾಗಿ ಮಾತಾಡ್ತಾ ಇದ್ರು, ಆದ್ರೆ ಹೃದಯ ಬೆಣ್ಣೆ. ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ, ಏಯ್ ಹೋಗ ಬಾರ ಅವ್ರು, ಏ ಎತ್ತಕಡ ಅನ್ನೋರು. ಆದ್ರೆ ಹೃದಯದಲ್ಲಿ ಪ್ರೀತಿ. ಅಂಬರೀಷ್ ಅಣ್ಣ ಅಂದ್ರೆ ಮಾತು ಹೊರಟು, ಹೃದಯ ಬೆಣ್ಣೆ ಅಂತ ಪುಣ್ಯಾತ್ಮ. ಅವ್ರ ಜೊತೆ ನಾನು ಪಾತ್ರ ಮಾಡಿದ್ದೇನೆ, ಅವ್ರ ಮನೆಗೆ ಹೋಗಿದ್ದೇನೆ, ಅವ್ರ ಕುರಿತು ಒಂದು ಪುಸ್ತಕ ಕೂಡ ಬರೆದಿದ್ದೇನೆ ನಾನು ನನ್ನ ಪ್ರೊಫೆಸರ್ ಕೂಡಿ. ಹಾಗಾಗಿ ಅವರ ಒಂದು ಶಿಷ್ಯರು ನಮ್ಮ ಜಗಣ್ಣವರು, ಈ ಸಿನಿಮಾದ ನಿರ್ಮಾಪಕರು. ಹಾಗೆಯೇ ಹಲವಾರು 4 ಸಿನಿಮಾ ಈಗಾಗಲೇ ಡೈರೆಕ್ಷನ್ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಇದು 5ನೇ ಸಿನಿಮಾ ಅಲ್ಲಣ್ಣ, ಇದು 5ನೇ ಸಿನಿಮಾ. ಜೊತೆಗೆ 5ನೇ ಸಿನಿಮಾದಲ್ಲಿ ಆಮೇಲೆ ವಿಶೇಷ ಏನಪ್ಪಾ ಅಂದ್ರೆ ಆಮೇಲೆ ಅತ್ಯಂತ ಪ್ರೀತಿ ಪಾತ್ರ. ನೋಡಿ, ಅವ್ರ ನಿರ್ದೇಶಕರು ನಿರ್ಮಾಪಕರಾದ್ರು ಕೂಡ ಮಾತಾಡಿಸ್ಬೇಕನ್ನ ನನ್ನನ್ನ ಬಹಳ ಪ್ರೀತಿಯಿಂದ, ಏನ್ ಗುರುಗಳೇ ಯಾವ ತರ ಮಾತು, ಅರ್ಧ ರಾತ್ರಿ ಫೋನ್ ಮಾಡಿ ಏನ್ ಗುರುಗಳೇ ಅಂತಾರೆ.
ಅಣ್ಣ, ನಿಮ್ಮ ಪ್ರೀತಿಗೆ ನಾವು ಅತ್ಯಂತ ಆಭಾರಿ. ಹಾಗೆ ನಮ್ಮ ಕಾಂತಣ್ಣವರು, ಇವರು ನಾನು ಹಲವಾರು ಸಿನಿಮಾದಲ್ಲಿ ಪಾತ್ರ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ದೀವಿ. ನಮ್ಮ ನಿರ್ದೇಶಕರು ಒಳ್ಳೆ ಹಾಡು ಬರೀತಾರೆ, ಕತೆ ಬರೀತಾರೆ, ಅದ್ಭುತವಾಗಿರ್ತಕ್ಕಂಥ ದೈವ ಭಕ್ತರು, ವಿಶೇಷವಾಗಿ ದೈವ ಭಕ್ತರು. ನಿಮ್ ಜೊತೆ ಪಾತ್ರ ಮಾಡ್ತಿರೋದಣ್ಣ ಬಹಳ ಸಂತೋಷ ಆಗಿದೆ. ಇಲ್ಲಿ ಬಂದಿರತಕ್ಕಂಥ ಲಯಣ್ಣ ಇರ್ಬೋದು, ಅಂಜನಪ್ಪ ಇರ್ಬೋದು, ಆರಾಧ್ಯ ಇರ್ಬೋದು, ಗಂಗಾಧರ್ ಇರ್ಬೋದು, ಆನಂದ್ ಇರ್ಬೋದು, ಇನ್ಯಾರಿದ ನಮ್ಮ ಸ್ನೇಹಿತರುಗಳು ಬಂದಿರೋರೆಲ್ಲರೂ ಕೂಡ ಯಾರ ಹೆಸರು ತಿಳ್ಕೊ, ನಮ್ಮ ಉಗ್ರಂ ಇರ್ಬೋದು, ಎಲ್ಲಾ ಸ್ನೇಹಿತರುಗಳಿಗೆ ಅರವಿಂದ್ ಅವರು, ನಿಮ್ಗೆ ಅರವಿಂದ್ ಅವ್ರ ಬಗ್ಗೆ ತಿಳ್ಕೊಳ್ಳಿ. ಅವರು ಎಲ್ಲಾ ಸಿನಿಮಾದಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಕೋಆರ್ಡಿನೇಟರ್ ಕೆಲಸ ಮಾಡ್ತಾರೆ. ಸಾಕಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಂಗ ಯಾರು ಅಭಿನಯ ಕಲಿಬೇಕಂತ ಆಸೆ ಇದ್ರೆ ಅದೊಂದು ಸ್ಕೂಲ್ ಇದೆ, ಸನ್ನಿಧಿ ಇನ್ಸ್ಟಿಟ್ಯೂಟ್, ಅಲ್ಲೋಗಿ ಸೇರ್ಕೊಳಕ್ ಹೇಳಿ. ಸಿನಿಮಾ ಇಂಡಸ್ಟ್ರಿಗೆ ಏಕಾಏಕಿ ಯಾರು ಬರಬಾರ್ದು. ಯಾಕಂದ್ರೆ ಕ್ಯಾಮ್ರಾ ಅಂದ್ರೆ ಏನು, ಡೈಲಾಗ್ ಅಂದ್ರೆ ಏನು, ಆಕ್ಟಿಂಗ್ ಅಂದ್ರೆ ಏನು ಗೊತ್ತಿದ್ರೆ ಬಹಳ ಒಳ್ಳೇದು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ.